ಎಮ್ಮೆರಳಿ ಸರ್ವೆ ನಂಬರಲ್ಲಿ ಎಮ್ಮೆರಳಿ ಗ್ರಾಮ ರಾಜಣ್ಣ ಅಂತ ಅಂದ್ಬಿಟ್ಟು ಎಮ್ಮೆರಳಿ ಸರ್ವೆ ನಂಬರಲ್ಲಿ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತೆರಡು ಈ ಸರ್ವೆ ನಂಬರಲ್ಲಿ ತೊಂಬತ್ತೆರಡು ಎಕರೆ ಜಮೀನಿದ್ದು ಏಕಾಏಕಿ ನಗರಸಭೆ ಇವತ್ತು ಜೆ ಸಿ ಬಿ ತಗೊಂಬಂದು ಇದನ್ನ ನಮಗೆ ರಾಜೀವ್ ಗಾಂಧಿ ನಿಗಮ ಕಾಯತೆ ಅಂತ ಅಂದ್ಬಿಟ್ಟು ಏಕಾಏಕಿ ಬಂದ್ಬಿಟ್ಟು ಇದು ಮಾಡಕ್ ಬಂದಿದ್ದಾರೆ. ನಮ್ಗೆ ಆ ಕಡೆಗೆ ಊರಲ್ಲಿ ಯಾವುದೇ ಆದಂತ ಗ್ರಾಮ ಠಾಣ ಇಲ್ಲ. ಎಮ್ಮೆರಳ್ಳಿ ಗೊಲ್ರಟ್ಟಿಲಿ ಒಂದು ಒಂದು ಮೂವಾರ್ಗ ನಾಲ್ಕಾರ್ಗ ಇರ್ಬೋದು ಅಷ್ಟೇ ಗ್ರಾಮ ಠಾಣ ಅಂತ ಇರ್ಬೋದು. ಇನ್ ಮಿಕ್ಕಿದ್ದೆಲ್ಲ ಖಾತೆ ಜಮೀನುಗಳಲ್ಲೇ ಇರೋದು. ಒಬ್ರಿಗೂ ಒಂದು ಖಾತೆ ಜಮೀನಲ್ಲಿ ಒಂದು ಹಕ್ಕುಪತ್ರ ಎಮ್ಮೆರಳ್ಳಿ ಗೊಲ್ರಟ್ಟಿಲಿ ನಾನು ಒಂದು ಇನ್ನೂರ ಮೂವತ್ತು ಮನೆಗಳು ಇರ್ಬೋದು. ಇನ್ನೂರ ಮೂವತ್ತು ಮನೆಗಳಿಗೂ ಒಂದು ಹಕ್ಕುಪತ್ರ ಇಲ್ಲ, ಎಲ್ಲ ಖಾತೆ ಜಮೀನುಗಳಲ್ಲೇ ಇರೋದು ಇಲ್ಲಿನವರೆಗೂ. ಆದಂತ ಇದಕ್ಕೆ ಹಕ್ಕುಪತ್ರಗಳು ಒಂದೂ ಸಮೇತ ಇವತ್ತು ಎಮ್ಮೆರಳ್ಳಿ ಗೊಲ್ರಟ್ಟಿಲಿ ಕೊಟ್ಟಿಲ್ಲ. ತಿರ್ಗಾ ಎಮ್ಮೆರಳ್ಳಿ ಊರಲ್ಲಿ ಒಂದು ಮೂವತ್ತು ಮನೆ ಗ್ರಾಮ ಠಾಣದಲ್ಲಿ ಇರೋದು, ಇನ್ನಿದ್ದವೆಲ್ಲ ಖಾತೆ ಜಮೀನುಗಳಲ್ಲೇ ಇರೋದು. ಇಷ್ಟು ಇದ್ಕೊಂಡು ನಾವು ನಗರಸಭೆ ಏಕಾಏಕಿ ಬಂದ್ಬಿಟ್ಟು ಇದನ್ನ ಜೆ ಸಿ ಬಿ ತಗೊಂಬಂದ್ಬಿಟ್ಟು ರಾಜೀವ್ ಗಾಂಧಿ ನಿಗಮಕ್ಕೆ ಸೇರೈತೆ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಕ್ ಬಂದಿದ್ರು ಇವತ್ತು. ಅದನ್ನ ತಡೆ ಮಾಡಿ ನಿಲ್ಸಿದೀವಿ. ಅವ್ರಿಗೆ ಕಮಿಷನರ್ಗೆ ಹೇಳಿದ್ರೆ ಕಮಿಷನರ್ ನಾವು ಮುಂದ್ಗಡೆ ಹೋಗಿ ನಾವು ಅದೇನ್ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ನಾವ್ ಏನೇ ಮಾಡ್ಕೊಟ್ರು ನಮ್ಗೆ ಲಿಪಿ ರೂಪಿನವಾಗಿ ಕೊಡ್ಬೇಕು ಅಂತ ಹೇಳಿರೋದ್ರಿಂದ ಅದನ್ನ ಕೆಲಸ ನಿಲ್ಸಿದೀವಿ. ಈಗ ಪಕ್ಕದಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಬಂದಿದೆ, ಅಲ್ಲಿ ನಮ್ಮ ಜಮೀನುಗಳೆಲ್ಲ ಅಕ್ವೈರ್ ಆಗಿದ್ದಾವೆ. ಮತ್ತೆ ಈ ಕಡೆಗೆ ರೋಡ್ ರೋಡ್ ಬಂತು.
ಸರ್, ನಿಮ್ಮೂರು ನಗರಸಭೆ ಸರಿ ಆಯ್ತಾ ಇನ್ನು ಗ್ರಾಮ ಪಂಚಾಯತಿ ಪಂಚಾಯತಿ ವ್ಯಾಪ್ತಿಲಿ ಆಯ್ತಾ?
ಇಲ್ಲ ಇಲ್ಲ, ಪಂಚಾಯತಿ ವ್ಯಾಪ್ತಿಯಲ್ಲಿ ಇದೆ, ಪಂಚಾಯತಿ ವ್ಯಾಪ್ತಿಯಲ್ಲಿ ಇದೆ. ಇನ್ನು ನಗರ ನಗರಸಭೆಗೆ ಇದನ್ನೇ ಸೇರ್ಪಡೆ ಆಗಿಲ್ಲ.
ಈಗ ಪಂಚಾಯತ್ ಪಂಚಾಯತಿ ವ್ಯಾಪ್ತಿಗೆ ಎಷ್ಟು ಎಕರೆ ಬಿಟ್ಟಿದ್ದಾರೆ?
ಒಂದ್ ಎಕರೆನೂ ಬಿಟ್ಟಿಲ್ಲ ಸರ್, ಒಂದ್ ಎಕರೆನೂ ಬಿಟ್ಟಿಲ್ಲ ಪಂಚಾಯತಿಗೆ.
ಪಂಚಾಯತಿಗೆ ನೀವು
ಎಲ್ಲ ರಾಜೀವ್ ಗಾಂಧಿ ನಿಗಮಕ್ಕೆ ರಾಜೀವ್ ಗಾಂಧಿ ನಿಗಮಕ್ಕೆ ಮಾಡಿರೋದು.
ಆಯ್ತು, ಈಗ ಪಂಚಾಯತಿ ವ್ಯಾಪ್ತಿಲಿ ನೀವಿದ್ದೀರಾ, ನಗರಸಭೆಯವರು ನಿಮಗೆ ಸೈಟ್ ಕೊಡಕ್ ಬರುತ್ತಾ?
ಹಾ, ನಗರಸಭೆ ಕೊಡಕ್ ಬರಲ್ಲ. ಮತ್ತೆ ಪಂಚಾಯತಿ ವ್ಯಾಪ್ತಿಗೆ ಇರೋದನ್ನ ಜಮೀನು ಮತ್ತೆ ಅವ್ರು ನಗರಸಭೆ ಹೆಂಗ್ ಸರ್ ಅಕ್ವೈರ್ ಮಾಡ್ಕೊಂಬ ಬರ್ತಾ ಇದಾರೆ? ಈಗ ಪಂಚಾಯತಿ ವ್ಯಾಪ್ತಿಯಲ್ಲಿ ತಾನೇ ಇರೋದು ಇದನ್ನ ಎಮ್ಮೆರಳಿನೂ ಮತ್ತೆ ಎಮ್ಮೆರಳಿ ಸರ್ವೆ ನಂಬರ್ ಇರೋದು ಪಂಚಾಯತಿ ವ್ಯಾಪ್ತಿಯಲ್ಲೇ ಇರೋದು. ಮತ್ತೆ ನಗರಸಭೆ ಯಾವ ತರ ಬಂದು ಇದನ್ನ ರಾಜೀವ್ ಗಾಂಧಿ ನಿಗಮಕ್ಕೆ ಹೆಂಗೆ ಸೇರ್ಪಡೆ ಆಯ್ತು? ಹಾ, ಈಗ ಯಾವ್ದೇ ಆಗಿರ್ಲಿ ಒಂದು ಮಾಹಿತಿ ಕೊಟ್ಟು ಇದು ಮಾಡಿಲ್ಲ ಸರ್.
ಈಗ ಅವರು ನಿಮ್ಗೂ ಸೈಟ್ ಕೊಡ್ತೀವಿ ಅಂತ ಹೇಳಿದಾರಾ?
ಒಂದು ಕಣ್ಣೀರು ಹೊಸದಕ್ಕೆ ಹೇಳ್ತಾ ಇದಾರೆ, ಲಿಪಿ ರೂಪದಲ್ಲಿ ಯಾವ್ದು ಇಲ್ಲ. ಲಿಪಿ ರೂಪದಲ್ಲಿ ಯಾರಿಗೆ ಆಗ್ಲಿ ನೀವು ಕೊಡ್ತೀವಿ ಅಂತ ನಾವು ಲಿಪಿ ರೂಪದಲ್ಲಿ ಯಾರಿಗೂ ಕೊಟ್ಟಿಲ್ಲ ಇಲ್ಲಿ.
ಈಗ ತೊಂಬತ್ತೆರಡು ಎಕರೆನೂ ನಾವು ಮೀಸಲಾತಿಯಾಗಿ ಇಡೋದಕ್ಕೆ ಇದು ಮಾಡ್ತಾ ಇದೀವಿ. ತೊಂಬತ್ತೆರಡು ಎಕರೆನು ನಮಗೆ ಎಮ್ಮೆರಳ್ಳಿ, ಎಮ್ಮೆರಳ್ಳಿ ಗೊಲ್ರಟ್ಟಿ, ತಾಂಡಕ್ಕೆ ಈ ಮೂರೂರ್ಗು ನಮಗೆ ಈ ನಿ- ನಿವೇಶನ ಇಲ್ಲ, ಇದ್ರಗೆ ನಿವೇಶನ ಕೊಡೋದಕ್ಕೆ ಆ, ಕೊಡ್ರಿ ಅಂತ ಅಂದ್ಬಿಟ್ಟು ನಾವು ತೊಂಬತ್ತೆರಡು ಎಕರೆನು ಸಮೇತ ನಾವು ಇದು ಮಾಡ್ಕೊಂಡಿದೀವಿ. ಇವರು ಇಲ್ಲ ನಿಮ್ಗೆ ಎಲ್ಲರಿಗೂ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈಗ ಒಂದು ಮ್, ಇದು ಮಾಡಕ್ ಬಂದಿದ್ದಾರೆ. ನಾವ್ ಯಾವುದೇ ಕಾರಣಕ್ಕೂ ತೊಂಬತ್ತೆರಡು ಎಕರೆ ಇದ್ರು
ಈಗ ನಿಮ್ಮೂರು ಖಾತೆ ಜಮೀನಲ್ಲಿ ಎಲ್ಲ ಮನೆ ಕಟ್ಕೊಂಡವ್ರೆ ಅಂದ್ರಿ, ಅವಾಗ ಯಾರು ಹಕ್ಕುಪತ್ರಗಳು ಕೊಟ್ಟೆ ಇಲ್ವಾ ಪಂಚಾಯತಿ?
ಹ್ಮ್ ಸರ್, ಇಲ್ಲಿನವರೆಗೂ ಎಲ್ಲ ಯಾರಿಗೂ ಯಾರಿಗೂ ಒಂದ್ ಒಬ್ರಿಗೂನು ಎಮ್ಮೆರಳ್ಳಿ ಗೊಲ್ರಟ್ಟಲ್ಲಿ ಐದ್ ಜನಕ್ಕೆ ಆರ್ ಜನಕ್ಕೆ ಹಕ್ಕುಪತ್ರ ಬಿಟ್ರೆ ಇನ್ನು ಒಬ್ರಿಗೂ ಹಕ್ಕುಪತ್ರಗಳು ಇಲ್ಲ ಸರ್. ಎಲ್ಲಾ ಖಾತೆ ಜಮೀನುಗಳೆಲ್ಲ ಇರೋದು.
ಇಲ್ಲ.
ಅವ್ರವ್ರ ಜಮೀನಲ್ಲಿ ಕಟ್ಕೊಂಡು.
ಅವ್ರವ್ರ ಜಮೀನಲ್ಲ ಸರ್. ಈಗ ನಿನ್ ಜಮೀನು ನಿನ್ ಜಮೀನಾಗೇನೆ ಏನೋ ಆಗಿನ ಕಾಲದಾಗ ಬಿಡು ಎಲ್ಲಿ ಹೋಗಿ ಕಟ್ಕೊಂತಾರೆ ಅಂತ ಅಂದ್ಬಿಟ್ಟು ಅವಾಗ ಕಟ್ಸ್ಕೊಂಡ್ ಕೊಟ್ಟಿದ್ದಾರೆ. ಈಗ ಪಾಪ ಅವ್ನ ಏನೋ ಕಿತ್ ಕಟ್ಟಕ್ ಹೋದ್ರೆ ನೀನ್ ಬಂದ್ ತಡಿತಿದ್ಯಾ, ಯಾವ್ದೇ ಆದಂತ ಕಟ್ಟಕ್ ಬಿಡ್ತಿಲ್ಲ.
ಈಗ ಮುಂದೆ ಏನು ಒಂದ್ ಬಾತ್ರೂಮ್ ಕಟ್ಟಿಸ್ತಾ ಇಲ್ಲ.
ಈಗ ಹಂಗಾಗಿ ಎಮ್ಮೆರಳ್ಳಿ ಗೊಲ್ರಟ್ಟಿಯಲ್ಲಿ ಬಹಳ ಪರಿಸ್ಥಿತಿ ಅದಕ್ಕೆ ಯಾರಿಗೇ ಆಗಿರ್ಲಿ, ಈಗ ಎಮ್ಮೆರಳ್ಳಿ ಊರಲ್ಲಿ ಒಂದು ಈಗ ಇಲ್ಲಿ ಹಕ್ಕುಪತ್ರ ಕೊಟ್ರು ಅಂದ್ರೆ ಒಂದ್ ಎಮ್ಮೆರಳ್ಳಿ ಊರಲ್ಲಿ ಒಬ್ರು ಅಲ್ಲಿ ಗೊಲ್ರಟ್ಟಿಯಲ್ಲಿ ಒಬ್ರು ನಿವೇಶನ ಇರಲ್ಲ, ಎಲ್ಲಾ ಖಾಲಿ ಮಾಡ್ಕೊಂಡು ಇಲ್ಲಿ ಬಂದ್ ಇರೋ ಅಂತ ಸ್ಟೇಜ್ ಅಲ್ಲಿ ಇದ್ದಾರೆ.
ಒಂದ್ ರೋಡ್ ಇಲ್ಲ, ಚರಂಡಿ ಇಲ್ಲ, ಏನ್ ಮಾಡಕ್ ಬಿಡ್ತಾ ಇಲ್ಲ.
ದಿನಕ್ಕೆ ಯಾವಾಗ ಬಂದು ಇವರು ಇಲ್ಲಿ ಕಟ್ಕೊಂಡಿರೋರು. ಒಂದು ಕಾನೂನು ರೀತಿ ಒಳಗೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿನವರೆಗೂ ತಡ ಜನ ತಡೆದು ನಿಂತಿದ್ದಾರೆ. ಇನ್ನ ಇವರು ತಾಳ್ಮೆಯಲ್ಲಿ ಇದ್ದಾರೆ. ಇನ್ನೇನಾದ್ರು ನಗರಸಭೆಯವ್ರು ಬಂದು ಇದ್ ಮಾಡ್ಕೊಂಡ್ರೆ ಯಾವುದೇ ಕಾರಣಕ್ಕೂ ನಾವು ನಗರಸಭೆಯವ್ರನ್ನ ಇಲ್ಲಿ ಬಿಟ್ಕೊಳಕ್ಕೆ ತಯಾರಿಲ್ಲ ಸರ್.
ಈಗ ಅಧಿಕಾರಿಗಳು ಯಾರ್ಯಾರು ಬಂದಿದ್ದಾರೆ? ಈಗ ಇಲ್ಲಿ ಏನ್ ನಡೀತಿದೆ ಇವಾಗ?
ಸರ್, ಇಲ್ಲಿ ಆಯುಕ್ತರು ಬಂದಿದ್ದಾರೆ, ನಗರ ಪಂಚಾಯತಿ ಪಿ ಡಿ ಒ ಬಂದಿದ್ದಾರೆ, ಸೆಕ್ರೆಟರಿಗಳು ಬಂದಿದ್ದಾರೆ. ಆ ಇವರು ಡಿ ಸಿ ಮೇಡಮ್ ಅವರು ಇಲ್ಲ ಬಂದಿಲ್ಲ ಕಣೆ. ಡಿ ಸಿ ಮೇಡಮ್ ಅವರು ಹಾ ಜೈತ ಅವರು ಬಂದೋಗಿದ್ದಾರೆ, ಅವ್ರು ಬಂದಿಲ್ಲ. ಈಗ ಈಗ ಸದ್ಯಕ್ಕೆ ಬಂದಿರೋದು ನಗರಸಭೆ ಆಯುಕ್ತರು, ನಮ್ಮ ಪಂಚಾಯತಿ P D O P D O ಬಂದಿರೋ, ಸೆಕ್ರೆಟರಿಗಳು ಬಂದಿದ್ದಾರೆ.